ನಮಸ್ಕಾರಗಳು ಸ್ನೇಹಿತರೆ, ಇವತ್ತು ನಾನೇ ಮಾತಾಡೋದಕ್ಕೆ ಬರ್ತಾ ಇದ್ದೀನಿ. ನನ್ನ ಸೌಂಡ್ ಏನಾದರೂ ಒಂಚೂರು ಆ ಕಡೆ ಈ ಕಡೆ ಆಗಿರ್ಬೋದು, ತುಂಬಾನೇ ನೆಗಡಿಯಾಗಿ ಧ್ವನಿ ಎಲ್ಲ ಹೋಗ್ಬಿಟ್ಟಿದೆ. ಆದ್ರೂ ಇವತ್ತು ಈ ಗಿರ್ಜಕ್ಕನೇ ಮಾತಾಡ್ತಾ ಇದ್ದೀನಿ. ನಿಮ್ಗೆಲ್ಲರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಪೇಮೆಂಟ್ ಕಟ್ ಆಗೋದಿಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಒಂದಿಷ್ಟು ಪ್ರೀತಿ ಪ್ರೋತ್ಸಾಹ ನಿಮ್ಮಿಂದ ಸಿಕ್ಕಂಗಾಗತ್ತೆ. ನಾವು ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬಂದು ಆ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡ್ಬೋದು. ಪೂರ್ತಿ ವಿಡಿಯೋ ನೋಡಿದ್ರೆ ನಮಗೂ ಒಂಚೂರು ಅನುಕೂಲ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ನಿಮ್ಮೆಲ್ಲರ ದಿನ ಶುಭವಾಗಿರಲಿ, ಚೆನ್ನಾಗಿರಲಿ, ಒಳ್ಳೆಯದಾಗಿರಲಿ.
ಇದೇನವ ಗಂಗಾ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೋಡ್ತಾ ಇದೀಯಾ? ಯಾಕೆ ಈ ಮಾವನ ಬಡವನ ಮನೆ ಹೇಗಿದೆ ಅಂತ ನೋಡ್ತಾ ಇದೀಯಾ?
ನಿಜ ಮಾವ, ಮನೆ ಹೇಗಿದೆ ಅಂತ ನೋಡ್ತಾ ಇದ್ದೀನಿ, ಆದರೆ ಬಡವನ ಮನೆ ಹೇಗಿದೆ ಅಂತ ಅಲ್ಲ. ಈ ಸುಂದರವಾದ ಮನೆ ಬಡತನ ಇರ್ಬೋದು ಮಾವ, ಆದರೆ ನೆಮ್ಮದಿಯ ಸಿರಿತನ ಮಾತ್ರ ಈ ಬಡತನದ ಮನೆಯಲ್ಲೇ ಇರತ್ತೆ ಮಾವ. ಆಸ್ತಿ, ಅಂತಸ್ತು, ದುಡ್ಡು, ಹಣ, ಸಂಪತ್ತು, ಸಿರಿತನ, ಆಡಂಬರದ ಮನೆ, ಆಡಂಬರದ ಜೀವನದಲ್ಲಿ ನೆಮ್ಮದಿ ಇರಲ್ಲ ಮಾವ. ಗಡಿಬಿಡಿಯ ಅವಸರದ ಜೀವನ ಇರತ್ತೆ ಹೊರತು ನೆಮ್ಮದಿಯಾಗಿ ಮಲಗಿದ್ರೆ ನಿದ್ರೆ ಬರುವಷ್ಟು ನೆಮ್ಮದಿ ಇರೋದಿಲ್ಲ. ಊಟ ಮಾಡಿದರೆ ತೃಪ್ತಿ ಇರುವಷ್ಟು ಊಟ ಮಾಡೋದಕ್ಕೂ ಸಾಧ್ಯವಿಲ್ಲ. ಬಟ್ಟೆಗಳನ್ನು ಹಾಕ್ಕೊಂಡ್ರೆ ಆ ಬಟ್ಟೆಯಲ್ಲಿ ಸೌಂದರ್ಯ ಇರ್ಬೋದು, ಅರಮನೆ ಥರ ಶ್ರೀಮಂತಿಕೆ ತೋರಿಸೋ ಥರ ಬೆಡಗು ಬಿನ್ನಾಣಗಳಿರ್ಬೋದು, ಆದರೆ ಅದರೊಳಗಡೆ ಸಂಸ್ಕೃತಿ ಇರೋದಿಲ್ಲ ಮಾವ. ಆದರೆ ಈ ಮನೆಯಲ್ಲಿ ಸಂಸ್ಕೃತಿ ಇದೆ, ಪ್ರೀತಿ ಇದೆ, ನೆಮ್ಮದಿಯ ಸೂರಿದೆ, ತೃಪ್ತಿಯ ಬದುಕಿದೆ ಅಲ್ವಾ ಮಾವ? ಅದನ್ನೇ ನೋಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ ನಿಮ್ಮ ಆಗಿನ ಜೀವನ ಹೇಗಿತ್ತು ಅಂತ. ಮಾವ, ನನ್ನ ಮುಖದಲ್ಲಿ ನಿಮಗೆ ಕೋಪ, ಬೇಜಾರು ಏನಾದ್ರು ಕಾಣಿಸ್ತಾ? ನಾನು ಎಷ್ಟು ನಗು ಮುಖದಲ್ಲಿ ಈ ಮನೆಯನ್ನು ನೋಡ್ತಾ ಇದ್ದೀನಿ ಗೊತ್ತಾ? ಅಕ್ಕಪಕ್ಕದಲ್ಲಿರುವವರ ಪ್ರೀತಿ ನಿಮಗೆ ಎಷ್ಟಿತ್ತು ಅಂತ ನೋಡ್ತಾ ಇದ್ದೀನಿ, ನಿಮ್ಮ ಮೇಲೆ ಎಷ್ಟು ಗೌರವ ಇಟ್ಟಿದ್ರು ಅಂತ ನೋಡ್ತಾ ಇದ್ದೀನಿ. ಅವತ್ತು ನಾವು ಈ ಊರಿಗೆ ಬಂದು ಎಲ್ಲರ ಹತ್ರ ಮಾತಾಡಿಸ್ಬಿಟ್ಟು ನಮಗೆ ಸಹಾಯ ಮಾಡ್ತೀರಾ ಅಂತ ಒಂದು ಮಾತು ಕೇಳಿದ ತಕ್ಷಣ ನಾನು ಮುಂದು ತಾನು ಮುಂದು, ನಾ ಮುಂದು ತಾ ಮುಂದು ಅಂತ ಶಂಕರಪ್ಪನವ್ರ ಸೊಸೆನಾ ಅಂತ ಪ್ರೀತಿಯಿಂದ ಮುದ್ದಾಗಿ ಮಾತಾಡಿಸಿ ನಮ್ಮನ್ನ ಅತಿಥಿ ಆತಿಥ್ಯ ಸತ್ಕಾರವನ್ನ ಆ ಅರಮನೆಯಲ್ಲಿ ಇಲ್ಲದೆ ಇರುವಷ್ಟು ಈ ಬಡತನದ ಮನೆಯಲ್ಲಿ ಸಿಕ್ತು ಮಾವ. ಅದಕ್ಕೋಸ್ಕರ ಖುಷಿಯಿಂದ ನೋಡ್ತಾ ಇದ್ದೀನಿ ಅಷ್ಟೇ ಹೊರತಾಗಿ ನಾನೇನು ಸಿರಿವಂತಿಕೆಯ ಅಥವಾ ಚಿನ್ನದ ಸ್ಪೂನಲ್ಲಿ ಊಟ ಮಾಡಿದವಳಲ್ಲ ಮಾವ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬಡತನದ ಜೀವನದ ನೋಡ್ಬಿಟ್ಟೆ ನಿಮ್ಮ ಮಗನನ್ನ ಶ್ರೀಮಂತಿಕೆ ನೋಡ್ತಾ ಇರೋದು ಮಾವ. ಕಾಲಚಕ್ರ ಯಾವತ್ತೂ ಹೀಗೆ ಇರೋದಿಲ್ಲ. ಬಡತನದಲ್ಲಿರೋನು ಸಿರಿತನಕ್ಕೆ ಹೋಗೇ ಹೋಗ್ತಾನೆ, ಸಿರಿತನದಲ್ಲಿರೋನು ಬಡತನಕ್ಕೆ ಬರೋದಕ್ಕೆ ಒಂದು ಕ್ಷಣ ಸಾಕು. ಕುಂಬಾರನಿಗೆ ಮಡಿಕೆ ಮಾಡೋದಕ್ಕೆ ವರ್ಷಗಳೇ ಬೇಕಾದರೂ ಆ ಮಡಿಕೆ ಒಡೆಯೋದಕ್ಕೆ ಒಂದು ಸೆಕೆಂಡ್ ಸಾಕು ಮಾವ. ಅದೇ ಥರನೇ ಬಡತನದಿಂದ ಕಶ ಸುಖಕ್ಕೆ ಶ್ರೀಮಂತಿಕೆ ಹೋಗೋದಕ್ಕೆ ತುಂಬಾ ದಿನಗಳು ಬೇಕು. ಅದೇ ಆ ಶ್ರೀಮಂತಿಕೆ ಉಳಿಸ್ಕೊಂಡು ಹೋದ್ರೆ ಅವನು ಶ್ರೀಮಂತನಾಗೆ ಉಳಿತಾನೆ. ಇಲ್ಲ ಅಂದ್ರೆ ನಿಮ್ಮ ಮಗನ್ ಥರ ದುಂದು ವೆಚ್ಚಗಳನ್ನ ಮಾಡಿ ಆ ಶ್ರೀಮಂತಿಕೆಯನ್ನು ಹೆಚ್ಚಿಗೆ ಮಾಡ್ಕೊಳ್ಳದೆ ಅದನ್ನು ಕಳಿಯೋ ಕೆಲಸ ಮಾಡಿಬಿಟ್ರೆ ಅವನು ಮತ್ತೆ ಅದೇ ಕೆಳಗಡೆ ಬಡತನಕ್ಕೆ ಬಂದು ನಿಲ್ತಾನೆ ಮಾವ. ನಮ್ಮ ಮನಸ್ಸಿನ ಭಾವನೆಗಳಲ್ಲಿದೆ ಶ್ರೀಮಂತಿಕೆ, ಬಡತನ ಪ್ರೀತಿಸುವ ಗುಣದಲ್ಲಿದೆ. ಹೇಳಿಲ್ವಾ ಮಾವ, ಒಂದು ಗಾದೆ ಮಾತಿದೆ, ಬಡವನ ಮನೆ ಊಟ ಚೆನ್ನ, ಶ್ರೀಮಂತರ ಮನೆಯಲ್ಲಿ ಆಡುವಂತ ಮಾತು ಚೆನ್ನ ಅಂತಾನೆ ಗಾದೆ ಇಲ್ವಾ ಮಾವ? ಬಡತನದ ಮನೆಯಲ್ಲಿ ತುಂಬಾನೇ ಆಡಂಬರದ ಅಡಿಗೆಗಳಿರೋದಿಲ್ಲ, ಆದರೆ ಪ್ರೀತಿಯಿಂದ ಬಡಿಸುವ ಮನಸ್ಸುಗಳಿರ್ತವೆ. ಹ್ಮ್ ಶ್ರೀಮಂತರ ಮನೆ ಕೇಳಬೇಕೆ? ಆಹಾ, ಮಾತಿನ ಮಲ್ಲರು, ಮಾತಲ್ಲೇ ಎಲ್ಲ ಸ್ವರ್ಗ ಅಂತ ತೋರಿಸ್ಬಿಡ್ತಾರೆ. ಅವರ ಶ್ರೀಮಂತಿಕೆಯ ಆಡಂಬರದ ಮಾತುಗಳೇ ಹೆಚ್ಚಿರತ್ತೆ ಹೊರತು ಪ್ರೀತಿಯಿಂದ ನಮ್ಮ ಕಷ್ಟಕ್ಕೆ ಆಗುವ ಮನಸ್ಸೇ ಇರೋದಿಲ್ಲ. ಅಹಂಕಾರದ ಚುಚ್ಚು ಮಾತುಗಳೇ ಜಾಸ್ತಿ ಮಾವ. ಅಯ್ಯೋ ನನ್ನವ್ವ, ಗಂಗಾ ಮಾತೆ, ಆ ಗಂಗಾ ಮಾತೆ ಅಷ್ಟೇ ಪವಿತ್ರಳಲ್ಲ ನೀನು. ಆದ್ರೂ ನನ್ನ ಮಗನ ಕೈ ಹಿಡಿದ್ಬಿಟ್ಟು ಕಣ್ಣೀರಲ್ಲಿ ಕೈ ತೊಳೆಯೋ ಪರಿಸ್ಥಿತಿ ಬಂದಿದೆಯಲ್ಲೇ. ಏನ್ ಹೇಳೆ ನಿನ್ನ ಮನಸ್ಸಿಗೆ, ನಿನ್ನ ಗುಣಕ್ಕೆ, ನಿನ್ನ ಮಾತಿಗೆ? ಹ ಎಂತ ಅಪ್ಪ, ನಿನ್ನ ಹೆತ್ತಂತ ತಂದೆ ತಾಯಿಗಳು ನಿಜಕ್ಕೂ ಪುಣ್ಯವಂತರು ಕಣವ್ವ. ಹ ನಿನ್ನನ್ನು ಸೊಸೆಯಾಗಿ ಪಡೆದವ್ರು ನಾನು ಇನ್ನೂ ಪುಣ್ಯವಂತ ಕಣೆ. ಅಯ್ಯೋ ದೇವ್ರೇ, ಅಲ್ಲ ಕಣವ್ವ, ಹ ಗಿಣಿ ತರ ಸಾಕಿ ಗಿಡಗನ ಕೈ ತಗೊಬಂದು ಕೊಟ್ನಲೆ ನಾನು ಮಾಡಿದ ಪಾಪಕರ್ಮ ಎಲ್ಲೂ ತೊಳಿಲ್ಲವ. ನಿನ್ನ ಮಾತು ಚಿನ್ನದಂತ ಮಾತು, ಚಿನ್ನದಷ್ಟೇ ಪಳ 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 ಅಂತ ಹೊಳೆಯೋ ತರ ಇದೆಯಲ್ಲ.
ಅಲ್ಲ ಕಣವ್ವ, ನನ್ನ ವಯಸ್ಸಲ್ಲಿ ಇರ್ಬೇಕಾದ ಬುದ್ಧಿ ನಿನಗೆ ಈಗಲೇ ಇದೆಯಲ್ಲ ಇಷ್ಟು ಚಿಕ್ಕ ವಯಸ್ಸಲ್ಲಿ. ಹಾ, ತಿಳುವಳಿಕೆ ಅಂದ್ರೆ ಆಲದ ಮರದಷ್ಟು ತಿಳುವಳಿಕೆ ಇದೆಯಲ್ಲ, ಬೆಳೆದ್ಬಿಟ್ಟಿದೆಯಲ್ಲೇ. ಹಾ, ನಿನ್ನ ಮುಂದೆ ನಾನು ಏನೂ ಇಲ್ವಲ್ಲೇ, ಬರೀ ಮುದಿ ಗೂಬೆ ಬಿಟ್ರೆ. ಹಾ, ನನ್ಕಿಂತ ಎಷ್ಟೊಂದು ತಿಳ್ಕೊಂಡ್ಬಿಟ್ಟಿದೀಯ ಈ ಸಮಾಜ ಅಂದ್ರೆ ಏನು, ಜೀವನ ಅಂದ್ರೆ ಏನು ಅಂತ. ಅಯ್ಯೋ ನನ್ನವ್ವ, ಆ ದೇವ್ರು ಯಾವಾಗ ನಿನಗೆ ಸುಖ ಅಂತ ಕೊಡ್ತಾನೋ ಗೊತ್ತಿಲ್ಲ. ಈ ಬಡತನ ಇದ್ರೂ ಪರವಾಗಿಲ್ಲ ಕಣವ್ವ, ಆ ಶ್ರೀಮಂತಿಕೆಯಲ್ಲಿ ಕಣ್ಣೀರಿನ ಜೀವನ ಬೇಡಾಗಿತ್ತು ಕಣವ್ವ ನಿನಗೆ.
ಅದು ನಾನು ಪಡ್ಕೊಂಡು ಬಂದಿರೋ ಯಾವುದೋ ಜನ್ಮದ ಪಾಪ ಕರ್ಮ ಹೊರತು ಈ ಜನ್ಮದಲ್ಲಿ ಮಾಡಿರೋ ಪಾಪ ಕರ್ಮಗಳಲ್ಲ ಮಾವ. ಏನು ಮಾಡೋಕ್ಕಾಗಲ್ಲ, ಕಾಲಚಕ್ರ ಹೇಗೆ ತಿರುಗತ್ತೋ ಹಾಗೆ ನಾವು ತಿರುಗಬೇಕು ಅಷ್ಟೇ. ಆ ಭಗವಂತನ ಯೋಚನೆ ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಮೇಲ್ ಕೂತಿರೋನು ಆಟ ಆಡಿಸ್ದಂಗೆ ನಾವು ಆಡಿಸೋ ಬುಗುರಿಗಳೇ ಹೊರತು ನಮ್ಮ ಕೈಯಲ್ಲಿ ಏನಾದರೂ ಇದೆಯಾ ಮಾವ? ಏನು ಮಾಡೋಕ್ಕಾಗಲ್ಲ. ಜೀವನ ಬಂದಿರೋ ಥರ ಹೋಗ್ಬೇಕೇ ಹೊರತು ನಾವು ಅನ್ಕೊಂಡಿರೋ ಥರ ಜೀವನ ಸಿಕ್ಬಿಟ್ರೆ ಜೀವನಕ್ಕೆ ಏನಾದರೂ ಒಂದು ಅರ್ಥ ಇದೆಯಾ, ಬೆಲೆ ಇದೆಯಾ? ಯೋಚನೆ ಮಾಡಬೇಡಿ ಮಾವ, ನಮಗೆ ಅಂತ ಒಳ್ಳೆ ದಿನಗಳು ಬರೋ ಕಾಲ ಹತ್ತಿರದಲ್ಲೇ ಇದೆ, ಬಂದೇ ಬರತ್ತೆ. ನನ್ನ ಗಂಡನಿಗೆ ಹಿಡಿದಿರೋ ಶನಿ ಖಂಡಿತ ಹೋಗಿ ಹೋಗತ್ತೆ. ನನ್ನ ಗಂಡನ ಭಾವನೆಯಲ್ಲಿ ಖಂಡಿತ ನನಗೊಂದು ಒಳ್ಳೆಯ ಸ್ಥಾನ ಸಿಕ್ಕೇ ಸಿಗತ್ತೆ.
ಆಗ್ಲಿ ನನ್ನವ್ವ, ನಿನ್ನ ಆಸೆ ಹಂಗೆ ಆಗ್ಲಿ ಕಣವ್ವ.
ಅತ್ತೆ, ನನ್ನ ಕಷ್ಟ ಇದ್ದಿದ್ದೆ, ಹೋಗ್ಬಿಟ್ಟು ಬಂದಿರೋ ಕೆಲಸ ನೋಡ್ಬಿಡ್ತೀನಿ. ನಾವು ಇಲ್ಲೇ ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ ನಾವು ಅನ್ಕೊಂಡಿರೋ ಕೆಲಸ ಆಗಲ್ಲ. ಕೆಲಸ ಜಾಸ್ತಿ ಮಾತು ಕಡಿಮೆ ಮಾಡಿದ್ರೆ ಮಾತ್ರ ಆಗೋದು. ನಮ್ಮ ಗುರಿಯನ್ನ ಸಾಧಿಸಲು ಸಾಧ್ಯ ಆತೆ. ನಾನು ಹೋಗ್ತೀನಿ, ಅಲ್ಲಿ ಎಲ್ಲರೂ ಏನೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ ನೋಡ್ಬಿಟ್ಟು ಬರ್ತೀನಿ, ಸರಿನಾ? ಸರಿ ಆಯ್ತು ಕಣವ. ಅಲ್ಲ, ರಂಗಜ್ಜ ಮತ್ತೆ ದೇವಣ್ಣ ಹತ್ರ ಐಟಮ್ಗಳನ್ನೆಲ್ಲ ತರಕ್ ಹೇಳಿದ್ದೆ, ಇನ್ನೂ ಬಂದೇ ಇಲ್ವಲ್ಲೇ? ನೋಡೋಣ ಇರು, ಅವ್ರು ಬಂದಿದ ತಕ್ಷಣ ಇನ್ನಷ್ಟು ಕೆಲಸಗಳನ್ನ ಮುಂದುವರ್ಸೋಣ. ಹೋಗು ನೋಡು, ಯಾರ್ಯಾರು ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತ ನೋಡು, ಮಾಡಿಸು. ಹ್ಮ್ ಸರಿನಾ? ಆಮೇಲೆ ಮಗು ಎದ್ಬಿಟ್ರೆ ನಿನ್ನ ಹತ್ರ ಏನೂ ನೋಡ್ಕೊಳಕ್ಕಾಗಲ್ಲ. ಸರಿ ಆಯ್ತು ಅತ್ತೆ. ಅಲ್ಲ, ಈ ರಂಗಜ್ಜ ದೇವಣ್ಣ ಅಂಗಡಿ ಹೋಗ್ಬಿಟ್ಟು ಎಷ್ಟೊತ್ತಾತು, ಇನ್ನೂ ಬಂದೇ ಇಲ್ವಲ್ಲಪ್ಪ? ಹ್ಮ್ ಯಾವಾಗ ಬರ್ತಾರ ಏನೋ.
ಅಯ್ಯೋ ಬರ್ತಾರೆ ಇರು. ಏನು ಹೇಳಿದ್ಯಾ ಅಂಗಡಿಗೆ ಹೋಗಿ ತರೋದಕ್ಕೆ?
ಅಯ್ಯೋ ಏನು ಇಲ್ರಿ, ಅದೇ ನಮ್ಮ ಸೊಸೆಗೆ ಸಂಡಿಗೆ ಮಾಡೋದಕ್ಕೆ, ಆ ಚಕ್ಲಿ ಮಾಡೋದಕ್ಕೆಲ್ಲ ಕಾಳು ಬೇಳೆ ಅಕ್ಕಿ ಎಲ್ಲ ಬೇಕಿತ್ತು ಕಣ್ರಿ. ಅದನ್ನೆಲ್ಲ ಹೋಗ್ಬಿಟ್ಟು ಅಂಗಡಿಗೆ ಹೋಗಿ ತಗೊಬನ್ನಿ ಅಂತ ಕಳಿಸಿದ್ದೆ. ಮೂಟೆ ಲೆಕ್ಕದಲ್ಲಿ ತರ್ಬೇಕಲ್ಲ, ಅದಕ್ಕೋಸ್ಕರ. ಹ್ಮ್ ಇನ್ನೂ ಬಂದಿಲ್ಲ. ಏನಾದ್ರೂ ಆಟೋ ಗಿಟೋ ಆದ್ರೂ ಮಾಡ್ಕೊಂಡ್ ಬರ್ತಾರೆ, ಹಿಂಗೆ ಹೊತ್ಕೊಂಡ್ ಬರ್ತಾರೋ ಗೊತ್ತಿಲ್ಲ. ಇನ್ನೂ ಬಂದಿಲ್ಲ ಅಂತ ಅಷ್ಟೇನೆ.
ಇರು ಇರು, ಹೋಗಿ ತರ್ಬೇಕಲ್ವೇ? ಹಾಂ, ಅಲ್ಲ ಅಂಗಡಿಯವರಿಗೆಲ್ಲ ಉದ್ರೆ ತರಕ್ಕೆ ಹೇಳಿದ್ಯಾ ಅಥವಾ ಅಮೌಂಟ್ ಏನಾದರೂ ಕೊಟ್ಬಿಟ್ಟು ಬಂದ್ಯಾ? ಹಾಂ.
ಇಲ್ಲ ರೀ, ಈ ಒಂದ್ ತಿಂಗಳಕ್ಕೆ ಸಾಕಾಗುವಷ್ಟು ಅಮೌಂಟ್ ಹೆಂಗೋ ಹೊಂದಿಸಿದೀನಿ. ಅದೇ ಭಾಗ್ಯಲಕ್ಷ್ಮಿ ಯೋಜನೆದು, ಆಮೇಲೆ ನಿಮ್ದು ಆಕ್ಸಿಡೆಂಟ್ ಆಯ್ತಲ್ಲ ಅದ್ರದ್ದು ಎಲ್ಲ ಒಂದಿಷ್ಟು ಅಮೌಂಟ್ ಎಲ್ಲ ಸೇವ್ ಮಾಡಿ ಇಟ್ಕೊಂಡಿರೋದು ಬ್ಯಾಂಕಲ್ಲಿ ಇತ್ತು, ಅದೊಂದಿಷ್ಟು ತಗೊಬಂದಿದ್ದೀನಿ. ಒಂದು ಐದಾರು ಮಂದಿ ಬೇರೆ ಕೆಲಸದವ್ರು ಬಂದಿದ್ದಾರೆ, ಅವರಿಗೆ ವಾರದ ಮಾತಲ್ಲಿ ಮಾತಾಡಿದ್ದೀನಿ. ದೇವಣ್ಣ ಹತ್ರ ಹೇಳು, ವಾರ ಒಂದು ವಾರಕ್ಕೆ ಒಂದು ದಿವಸ ಪೇಮೆಂಟ್ ಮಾಡ್ತೀವಿ ಅಂತ ಹೇಳು, ಡೈಲಿ ಡೈಲಿ ಪೇಮೆಂಟ್ ಮಾಡಲ್ಲ ಅಂತ ಹೇಳು ಅಂತ ಹೇಳಿದ್ದೀನಿ. ನೋಡೋಣ ಇರ್ರಿ, ಹೆಂಗ ಮುಂದುವರ್ಸ್ಕೊಂಡು ಹೋಗೋದು. ಇಲ್ಲ ಅಂದ್ರೆ ರೇಷನ್ ಅಂಗಡಿ ಅವ್ನು ಯಾವಾಗೂ ಗೊತ್ತಿರೋನ್ ತಾನೆ, ಅವನ ಹತ್ರ ಒಂದಿಷ್ಟು ಉದ್ರೆ ಕೊಡು ಅಂತ ಕೇಳೋದು ಅಷ್ಟೇ. ಏನೇನು ಮಾಡೋದು? ಈಗೆಲ್ಲ ಇನ್ನೊಂದು ಎರಡು ದಿವಸದೊಳಗೆ ಫುಲ್ ಐಟಮ್ ಎಲ್ಲ ಸೇಲ್ ಆಗತ್ತಲ್ವಾ, ಆಮೇಲೆ ಅಮೌಂಟ್ಗೇನು ತೊಂದರೆ ಇಲ್ಲ ಬಿಡಿ, ಅದನ್ನೆಲ್ಲ ತೀರ್ಸ್ಕೊಂಡ್ರೆ ಆಯ್ತು. ಈಗ ಒಂದು ಐದಾರು ಮದುವೆದು ಬೇರೆ ಆರ್ಡರ್ ಬಂದಿದೆ, ಹೋಳಿಗೆದು, ಬೇಳೆ ಹೋಳಿಗೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಏನಿಲ್ಲ ಅಂದ್ರೂ ಒಂದು ಹೋಳಿಗೆ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಹೋಗ್ತದೆ. ಒಂದು ಹತ್ತು ರೂಪಾಯಿ ಖರ್ಚು ಅಂದ್ರೂ ಹನ್ನೆರಡು ರೂಪಾಯಿ ಒಂದು ಹೋಳಿಗೆ ಮೇಲೆ ಉಳಿದ್ರು ಒಂದು ಮದುವೆಗೆ ಏನಿಲ್ಲ ಅಂದ್ರೂ ಸಾವಿರ ರೂಪಾಯಿ ಬರುತ್ತೆ. ಸಾವಿರ ಹೋಳಿಗೆ ತಗೊಂಡ್ರೆ ಹ ಆಯ್ತಲ್ವಾ, ಒಂದಿಷ್ಟು ಅಮೌಂಟ್ ಅಂತ ಬಂತು ತಾನೆ.
ಓ ಪರವಾಗಿಲ್ವೇ, ಗಿರಿಜಮ್ಮನವರು ತುಂಬಾನೇ ಚೆನ್ನಾಗಿ ಹಾಂ ಲೆಕ್ಕಾಚಾರಗಳನ್ನೆಲ್ಲ ಮಾಡೋಕೆ ಶುರು ಮಾಡಿಬಿಟ್ಟಿದ್ದಾರೆ.
ಹ್ಞೂ ಕಣ್ರಿ, ಏನ್ ಮಾಡೋದು, ಲೆಕ್ಕಾಚಾರ ಕಲೀಲೇಬೇಕು. ಹ್ಮ್ ಈ ಇಳಿ ವಯಸ್ಸಲ್ಲಿ ರಾಮಕೃಷ್ಣ ಹರೇ ರಾಮ ಅನ್ನೋದು ಬಿಟ್ಟು ತೀರ್ಥಯಾತ್ರೆಗೆ ಎಲ್ಲರೂ ಹೋಗ್ಬಿಟ್ರೆ ನಮ್ದಿನ್ನು ದುಡಿಯೋ ಕರ್ಮನೆ ಮುಗ್ದಿಲ್ಲ ಬಿಡಿ, ಏನ್ ಮಾಡೋದು.
ಗಿರಿಜಮ್ಮ, ಗಿರಿಜಮ್ಮ.
ಓ ದೇವಣ್ಣ ಬಾರಪ್ಪ, ನೀನೇ ಇನ್ನೂ ಬಂದಿಲ್ಲ ಅಂಗಡಿಯಿಂದ, ಅದು ಏನ್ ತೊಂದರೆ ಆಯ್ತೇನೋ ಅಂತ ಕಾಯ್ತಾ ಇದ್ದೆ ಕಣಪ್ಪ, ನಿಂದೆ ದಾರಿನ ಇನ್ನೂ ಬಂದಿಲ್ಲ, ಯಾಕೆ ತಡ ಆಯ್ತೇನೋ ಅಂತ ಅನ್ಕೋತಾ ಇದ್ವಿ, ನಿನ್ ಬಗ್ಗೆನೇ ಮಾತಾಡ್ತಾ ಇದ್ವಿ. ಬಾರಪ್ಪ ಬಾ. ಎಲ್ಲ ಸಾಮಾನ್ ಸಿಗ್ತೇನಪ್ಪ? ದುಡ್ಡು ಕೊಟ್ಟಿರೋದೇನಾದ್ರೂ ಕಡಿಮೆ ಆಯ್ತಾ? ರೇಷನ್ ಏನಾದ್ರೂ ತಕರಾರು ತೆಗೆದ್ನೇನಪ್ಪ?
ಅಯ್ಯೋ ಹಾಗೇನಾಗಿಲ್ಲ ಬಿಡಿ, ನೀವು ಕೊಟ್ಟಿರೋದು ಕರೆಕ್ಟಾಗೇ ಇದೆ. ಅಯ್ಯೋ ಗಿರಿಜಿ, ಆಮೇಲೆ ಅದೆಲ್ಲ ಕೇಳುರಂತೆ. ಅಯ್ಯೋ ಪಾಪ, ಅಷ್ಟು ವಜ್ಜೆ ಮೂಟೆ ಇಟ್ಕೊಂಡ್ ಬಂದಿದ್ದಾನೆ, ಅದನ್ನ ಸ್ವಲ್ಪ ಇಳಿಸ್ಬಾರ್ದೆ.
ಅಯ್ಯೋ ಕ್ಷಮಿಸಪ್ಪ, ನೋಡ್ ನಿನ್ನನ್ನು ವಿಚಾರಿಸ್ಕೊಳ್ಳೋದು ಬಿಟ್ಟು ಅದು ದುಡ್ಡು ಖರ್ಚಾಯ್ತಾ ಅದು ಖರ್ಚಾಯ್ತಾ ಇದು ಖರ್ಚಾಯ್ತಾ ಅಂತ ಕೇಳ್ತಾ ಇದ್ದೀನಲ್ಲಪ್ಪ, ಕ್ಷಮಿಸಪ್ಪ. ಇರು ಇರು, ಭಾಳ ಭಾರ ಇದೆಯಲ್ಲ ಅಲ್ವೇನೋ? ಅಬ್ಬ ಭಾಳ ಭಾರ ಇದಲ್ಲ.
ಹ್ಞೂ ಅಮ್ಮವ್ರೆ, ನೀವು ಹೇಳಿದ್ರಲ್ಲ ಕಡಲೆಬೇಳೆ ಇಪ್ಪತ್ತು ಕೆ ಜಿ, ಮೈದಾ ಹಿಟ್ಟು ಹತ್ತು ಕೆ ಜಿ ಅಂತ, ಅದಷ್ಟು ಇದ್ರೊಳಗೆ ಇದೆ.
ಓ ಹೌದೇ, ಅದಕ್ಕೆ ಇಷ್ಟೊಂದು ಭಾರ ಇದೆ. ಒಬ್ಬನೇ ಹೊತ್ಕೊ ಬಂದಿಯಲ್ಲ, ಯಾಕ ಹಿಂಗ್ ಮಾಡ್ದೆ? ಏ ಒಂದು ಆಟನಾರು ಮಾಡ್ಕೊ ಬರೋದಲ್ವೇನೋ?
ಅಯ್ಯೋ ಹೇಳ್ಬಿಟ್ರಿ, ಅವನು ಬೇರೆ ಐದುನೂರು ರೂಪಾಯಿ ಕಡಿಮೆ ಬರೋದೇ ಇಲ್ಲ ಅಂತಾನೆ. ಅದಕ್ಕೇನಾದರೂ ಐದುನೂರು ರೂಪಾಯಿ ಕೊಟ್ಬಿಟ್ಟು ತಗೊಬರೋಕೆ ಶುರು ಮಾಡಿಬಿಟ್ರೆ ನೀವು ಕೊಟ್ಟಿರೋದು ಮತ್ತೆ ಸಾಲ ಮಾಡ್ಕೊಂಡೇ ಆಟೋದವನಿಗೆ ದುಡ್ಡು ಕೊಡಬೇಕಾಗುತ್ತೆ. ಅಯ್ಯೋ ದೇವಣ್ಣ, ಆ ರೀತಿ ಯೋಚನೆ ಮಾಡ್ಲಿಕ್ಕೆ ಕಣಕಿದ್ರೆ ಆಗತ್ತೇನೋ? ಒಂದು ಬಿಸ್ನೆಸ್ ಅಂದಮೇಲೆ ಹತ್ತು ರೂಪಾಯಿ ಹೋಗುತ್ತೆ, ಹತ್ತು ರೂಪಾಯಿ ಬರುತ್ತೆ. ಏ ಅಷ್ಟೊಂದು ಲೆಕ್ಕಾಚಾರ ಮಾಡೋಕ್ಕಾಗಲ್ಲ ಕಣೋ. ಇಷ್ಟು ದೊಡ್ಡ ಮೂಟೆ ಎತ್ಕೊಬರೋಕ್ಕಾಗತ್ತೇನೋ ಅಷ್ಟು ದೂರಿಂದ? ಎರಡು ಕಿಲೋಮೀಟರ್ ದೂರ ಆಗತ್ತೆ ರೇಷನ್ ಅಂಗಡಿ ನೋಡಿದ್ರೆ. ಅಯ್ಯೋ ಹಾಂ ದೇವಣ್ಣ, ನೆಕ್ಸ್ಟ್ ಟೈಮಲ್ಲಿ ಹಂಗೆ ಮಾಡೋಕೆ ಹೋಗ್ಬೇಡ ಕಣೋ. ಅವೊಂದು ಆಟ ಗೀಟ ಮಾಡಿಸ್ಕೊಂಬಾರೋ.
ಹೌದು ಕಣಪ್ಪ ದೇವಣ್ಣ. ಅಯ್ಯೋ ಆಮೇಲೆ ಇಷ್ಟು ದೊಡ್ಡ ಮೂಟೆ ಹೊತ್ಕೊಬಂದು ಕುತ್ತಿಗೆ ನೋವು ಏನಾದ್ರೂ ಬಂದ್ಬಿಟ್ಟು ಮತ್ತೆ ಆಸ್ಪತ್ರೆಗೆ ದುಡ್ಡು ಹಾಕೋದು ಮತ್ತೂ ಕಷ್ಟ ಕಣೋ. ಏ ಆಟೋ ಕೇಳಿದ್ರೆ ಐನೂರು ರೂಪಾಯಿ ಮುಗಿಯತ್ತೆ ಕಣೋ. ಆಸ್ಪತ್ರೆಗೆ ಏನಾದ್ರೂ ನೀವು ಹೋಗ್ಬಿಟ್ರೆ ಐದು ಸಾವಿರ ರೂಪಾಯಿ ಕಡಿಮೆ ಹಾಸ್ಪಿಟ್ಲಿಂದ ಹೊರಗಡೆ ಬರಕ್ಕೇ ಆಗಲ್ಲ ಕಣೋ. ಏನ್ ಕೇಳ್ತೀಯ ಈಗಿನ ಹಾಸ್ಪಿಟ್ಲ್ ಕತೆ ಅಂದ್ರೆ? ಹ್ಮ್ ಮೊನ್ನೆ ನಿಮ್ಮ ಶಂಕರಪ್ಪನವರು ಏನೋ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡು ಹೋಗಿ ಕರ್ಕೊ ಬಂದ ಬಿ ಪಿ ಶುಗರ್ ಚೆಕ್ ಮಾಡಕ್ಕೆ ಅಂತ. ಆ ಯಪ್ಪ ನೋಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡವ್ರೆ. ಹ್ಞೂ ಡಾಕ್ಟ್ರಪ್ಪ. ಹಾ ಹಂಗೆ ಇವಾಗ ನಾವೇನಾದ್ರೂ ಸುಖ ಬರತ್ತೆ ಅಂದ್ಬಿಟ್ಟು ನಾವು ಹತ್ತು ರೂಪಾಯಿ ಖರ್ಚು ಮಾಡಕ್ ಯೋಚನೆ ಮಾಡ್ಬಿಟ್ರೆ ಐವತ್ತು ರೂಪಾಯಿ ನಮ್ಗೆ ಎಕ್ಸ್ಟ್ರಾ ಖರ್ಚೆ ಬೀಳತ್ತೆ ಕಣೋ. ಹಂಗ್ ಮಾಡಕ್ ಹೋಗ್ಬೇಡ ಸರಿನಾ? ಆಟ ಮಾಡಿಸ್ಕೊಂಡು ಬರೋರಂತೆ ಮುಂದಿನ ಸಲದಿಂದ ಆಟೋ ಖರ್ಚು ಎಕ್ಸ್ಟ್ರಾ ಕೊಡ್ತೀನಿ ಬಿಡು.
ಸರಿ ಆಯ್ತು ಬಿಡಿ ಅಮ್ಮವ್ರೆ, ನೀವು ಹೇಳ್ದಂಗೆ ಆಗಲಿ. ಅಲ್ಲ ಅಮ್ಮವ್ರೆ, ಇಷ್ಟೊಂದು ಕಡಲೆಬೇಳೆ ಮೈದಾ ಹಿಟ್ಟು ಯಾಕೆ ತರಿಸಿದ್ರಿ? ಹೇ ಒಂದೇ ಸಾರಿ ಇಷ್ಟೊಂದು ತಗೊಬಂದ್ಬಿಟ್ರೆ ಏನಾದರೂ ಹಾಳ ಗಿಳ ಆಗೋದ್ರೆ ಕಷ್ಟ ಅಲ್ವೇ?
ಅಯ್ಯೋ ದೇವಣ್ಣ, ನೀನು ಚಲೋ ಹೇಳ್ತೀಯ ಅಲ್ಲ ಮಾರೇನೆ. ಇಷ್ಟು ನಾಳೆ ಮತ್ತೊಂದು ಮೂಟೆ ಇಷ್ಟೇ ತರಿಸವು, ಅಷ್ಟು ಆರ್ಡರ್ ತಗೋಬೈನಪ್ಪ. ಒಂದು ಸಾವಿರ ಹೋಳಿಗೆ ಆರ್ಡರ್ ಬೈಂದು. ಇದು ಎಂತ ಮದ್ವೆ ಸೀಸನ್ ಅಲ್ದನ? ಮದ್ವೆ ಸೀಸನ್ ಅಲ್ಲಿ ಹೋಳಿಗೆ ಇಲ್ಲದೆ ಹೋದ್ರೆ ಮದ್ವೆನೇ ಆಗ್ತಿಲ್ಲ. ಅದಕ್ಕೋಸ್ಕರ ಒಂದು ಸಾವಿರ ಆರ್ಡರ್ ಬೈಂದು. ಈಗ ಇದಿಷ್ಟು ನೋಡು, ಈಗ ಸಂಜಿಂದೊಳಗಡೆ ಆ ಮುಗಿಸವು ಒಂದ್ ಸಾವಿರ ಹೋಳಿಗೆ ಮಾಡಿ ಗೊತ್ತಿದ್ದ. ಅದಕ್ಕೆ ಹೇಳಿದ್ದು ನಿನ್ನ ಹತ್ರ ನಾಲ್ಕೈದು ಜನ ಹೆಂಗಸರು ಹುಡುಕೋಳು ಹೇಳಿದ ಅದಕ್ಕೆ ಅಪ್ಪ. ನಂಗ ಇಬ್ರು ಒಂದ್ ಆರು ಜನ ಕೂಡಿರೆ ಒಬ್ಬೊಬ್ಬ ಏನಿಲ್ಲ ಅಂದ್ರು ಇನ್ನೂರು ಮುನ್ನೂರು ಮಾಡ್ಬಿಟ್ರೆ ಮುಗ್ದು ಹೋಗ್ತು ಎಲ್ಲವ. ಒಗ್ಗಟ್ಟಿನಲ್ಲಿ ಬಲ ಇದ್ದು ಎಲ್ಲ ಒಟ್ಟಿಗೆ ಸೇರ್ಕೆ ಮಾಡ್ಬಿಟ್ರೆ ಬಡ ಬಡ ಮುಗ್ದೋಗ್ತು. ಅದಕ್ಕೆ ನೀ ಇನ್ನು ಬೈಂದ ದೇವಣ್ಣ ಇನ್ನು ಬೈಂದಿಲ್ಲ, ಸಾಮಾನು ತಕ ಬೈಂದಿಲ್ಲ ಕಾಯ್ತಾ ಇದ್ದದಪ್ಪ.
ಒಂದು ಸಾವಿರ ಹೋಳಿಗೆ ಆರ್ಡರ್ ಬಂದು ನೋಡು, ಇದಿಷ್ಟು ಮಾಡಿ ಮುಗಿಸ್ಕೊಟ್ಬಿಡ್ತೀಯ ನಂಗ. ನೀನು ಮನೆಗೆ ಹೋಗಿ ಏನಾದ್ರು ಮಿಂದಿ ಗಿಂದಿ ಏನಾದ್ರು ಮಾಡ್ಕೊ ಬರ್ಬೋದಿದ್ರೆ ಮಾಡ್ಕೊ ಬಂದ್ಬಿಡು, ಸ್ನಾನ ಗಿನ ಎಲ್ಲ ಮಾಡ್ಕೊಂಡು. ನಂಗೆ ಆಮೇಲೆ ಹೋಳಿಗೆ ಮಾಡಿ ಮುಗಿಸ್ಬಿಡ್ತಾ. ಕಡೆ ಹೋಳಿಗೆ ಅಷ್ಟು ಡೆಲಿವರಿ ಕೊಡೋದಿದ್ದ ಒಂದು ಆಟೋ ತಗೊಬಂದ್ ಕತ್ಯಾ, ಹೋಳಿಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇರ್ತೀಯ ನಂಗ. ನೀನು ಅದನ್ನೆಲ್ಲ ಎಲ್ಲ ಅಡ್ರೆಸ್ ಎಲ್ಲ ಕೊಡ್ತಿ, ಹೋಗಿ ಒಂದಿಷ್ಟು ಹಾಕ್ಬಿಟ್ಟು ಬಾರಪ್ಪ. ನಾಳೆನಂತೆ ಕಣೋ ಮದುವೆ. ಆಮೇಲೆ ಇವಾಗ ನಾವು ಒಂದ್ ಹತ್ತು ನಾಲ್ಕು ಜನ ಐದು ಜನ ಮನೆಗೆ ಮದುವೆಗೆ ಆರ್ಡರ್ ಕೊಟ್ಬಿಟ್ರೆ ನಮ್ ರುಚಿ ನೋಡ್ಬಿಟ್ಟು ಹೋಳಿಗೆ ಟೇಸ್ಟ್ ನೋಡ್ಬಿಟ್ಟು ಅವರೆಲ್ಲರೂ ಆರ್ಡರ್ ಕೊಡ್ತಾರೆ. ಇವಾಗ ಐದು ಇರೋದು ಸಾವಿರ ಇರೋದು ಐದು ಸಾವಿರ ಆಗತ್ತೆ ಕಣ ನಾಳೆ, ಅದಕ್ಕೋಸ್ಕರ ಕಣ. ಹ್ಞೂ ಸರಿನಪ್ಪ. ನೀವು ಇದು ರಂಗಜ್ಜ ಬೆಲ್ಲ ತಗೊಬರಕ್ಕೆ ಹೇಳಿದ್ದೆ, ಬೆಲ್ಲ ತಗೊಬಂದೇನೋ?
ಓ ಒಳ್ಳೇದಾಗ್ಲಿ ಗಿರಿಜಮ್ಮನವ್ರೆ. ಹಾಂ, ಸಾವಿರಗಟ್ಟಲೆ ಹೋಳಿಗೆ ಆರ್ಡರ್ ಬಂದಿದೆ ಅಂದ್ರೆ ಕಡಿಮೆನಾ? ಸರಿ ಆಯಿತು. ನಮ್ಮಪ್ಪ ಬರ್ತಾ ಇದ್ದಾನೆ, ಅವ್ನು ಸ್ವಲ್ಪ ಸ್ಲೋ, ಹಂಗೆ ಒಂದು ನೈಂಟಿ ಏರ್ಸಿದ್ರೆ ಮಾತ್ರ ಫಾಸ್ಟಾಗಿ ಬರೋದು. ಇವತ್ತು ನೈಂಟಿಗೆ ದುಡ್ಡು ಕೊಟ್ಟಿಲ್ಲ ಅಮ್ಮವ್ರೆ, ಅದಕ್ಕೋಸ್ಕರ ಅವ್ನು ಸ್ಲೋ ಆಗಿ ಬರ್ತಾ ಇದ್ದಾನೆ. ಹ್ಞೂ ಸರಿನಾ, ಅವ್ನು ಬರ್ತಾ ಇದ್ದಾನೆ, ನಾನು ಇದ್ರನ್ನ ಒಳಗಡೆ ಮೂಟೆ ಇಟ್ಬಿಟ್ಟು ಬರ್ತೀನಿ. ಅವರೆಲ್ಲ ಬಿರಿ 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 ಅಂತ ಶುರು ಮಾಡಲಿ. ಹೆಂಗಸರು ಮಾತಾಡೋಕೆ ಶುರು ಮಾಡಿಬಿಟ್ರೆ ಆಮೇಲೆ ಕೆಲಸ ಆಗೋದಿಲ್ಲ. ನಾನು ನೋಡ್ಬಿಟ್ಟು ಬರ್ತೀನಿ ಅಮ್ಮವ್ರೆ, ನೀವಿಬ್ರು ಇಲ್ಲೇ ಕೂತೀರಿ, ಅದು ಏನು ಮಾಡ್ತಾವ್ರೆ ಅಂತ ನೋಡ್ತೀನಿ.
ಸರಿ ಆಯ್ತಪ್ಪ, ಹೋಗಿ ಮೂಟೆ ಇಟ್ಬಿಟ್ ಬಾ.
ಗಿರಿಜಮ್ಮನವ್ರೆ, ನಿಮ್ಮ ಸೊಸೆ ಗಂಗವ್ವ ಬಂದಿಲ್ವೇ? ಏನು ಕಾಣಿಸ್ತಾ ಇಲ್ಲ.
ಅಯ್ಯೋ ಬಂದವಳೆ ಕಣವಪ್ಪ, ಅಲ್ಲಿ ಒಳಗಡೆ ಏನೋ ಕೆಲಸ ಮಾಡ್ತಾವಳೆ. ಹ್ಞೂ ನಾವು ದುಡಿಬೇಕಲ್ವೇನೋ, ಬೇರೆಯವ್ರ ಹತ್ರ ಕೆಲಸವಂತೆ ಮಾಡಿಸಿದ್ರೆ ಆಗತ್ತೇನೋ? ಅವ್ರ ಕಷ್ಟ ಸುಖನ ಹಂಚ್ಕೊಂಡು ನಾವು ಕೆಲಸ ಮಾಡಿದ್ರೆ ಕಣೋ. ಆ ಮಾಡ್ತಾವಳೆ ಇವಳು ಗಿರಿಜಿ, ನೀನು ಬಂದಿಲ್ಲ ನೀನು ಬಂದಿಲ್ಲ ಅಂತ ಅವಸರ ಮಾಡ್ಕೊಂಡು ಆ ಕಡೆ ಈ ಕಡೆ ಹುಡುಕ್ತಾವಳೆ. ನೀನು ಬಂದ್ಯೋ ಅಂತ ನಿನ್ನ ದಾರಿನೇ ನೋಡ್ತಾವಳೆ.
ಓ ಹೌದೇ, ಮಗಿನೂ ಕಂಡಿಲ್ಲ ಗಂಗವನು ಕಂಡಿಲ್ಲ ಅಂತ ಕೇಳಿದೆ ಕಣವ.
ಮಗು ಮಲ್ಕೊಂಡಿದ್ಯಪ್ಪ. ಹ್ಞೂ ಆಟ ಆಡ್ಕೊಂತಿರ್ಲಿ ಅಂದ್ಬಿಟ್ಟು ಆಟ ಆಡಿಸ್ತಾ ಇದ್ದೆ, ಆಮೇಲೆ ಮಲ್ಕೊಂತು ಮಲಗಿಸ್ಬಿಟ್ಟು ಬಂದಿದ್ದೀನಿ ಕಣಪ್ಪ. ದೇವಣ್ಣ, ನಿನ್ನ ಉಪಕಾರನ ಮರೆಯಕ್ಕಾಗಲ್ಲಪ್ಪ. ಎಷ್ಟು ಚಂದಂಗ್ ಮನೇನ ನೀಟಾಗಿ ಇಟ್ಕೊಂಡಿದ್ಯಾ. ನಾವು ನಿನ್ಗೇನೋ ಸಂಬಳ ಗಿಂಬಳ ಏನೋ ಕೊಡ್ತೀವಿ, ಆದ್ರೆ ಇಷ್ಟು ನೀಟಾಗಿ ಇಟ್ಕೊಂಡಿದ್ಯಲ್ಲ ಮನೆಯ. ಸಂಬಳಕ್ಕೋಸ್ಕರ ದುಡಿಯೋರು ಯಾರು ಇಷ್ಟು ನೀಟಾಗಿ ಇಟ್ಕೊಳ್ಳಲ್ಲ ಕಣವ. ನಿನ್ನ ಮನೆ ತರನೇ ಮಾಡಿ ಇಟ್ಕೊಂಡಿದ್ಯಾ, ಖುಷಿ ಆಯ್ತು ಕಣಪ್ಪ. ಎಷ್ಟು ಒಂದು ಚೂರು ಆ ಕಡೆ ಈ ಕಡೆ ಆಗದಂಗೆ ಎಷ್ಟು ಚಂದ ಮಾಡಿಕೊಂಡಿದ್ಯಾ. ನಮ್ಮ ಸೊಸೆ ಗಂಗವ್ವ ಎಷ್ಟು ಖುಷಿ ಪಟ್ಲು ಗೊತ್ತೇನೋ.
ಓ ಹೋಗ್ಲಿ ಬಿಡಿ ಅಮ್ಮವ್ರೆ, ನಿಮ್ಮ ಋಣದಲ್ಲಿ ಇರೋರು ನಾವು. ಇಷ್ಟು ಚೆನ್ನಾಗಿ ಇಟ್ಕೊಂಡಿಲ್ಲ ಅಂದರೆ ನಮ್ಮ ಮನೆ ಥರನೇ ಇಟ್ಕೊಬೇಕು ತಾನೆ ನಿಮ್ಮ ಮನೇನು. ಆವಾಗಲೇ ನೀವು ಕೊಡೋ ಬೆಲೆ ದುಡ್ಡಿಗೂ ಒಂದು ಬೆಲೆ. ಇಲ್ಲ ಅಂದರೆ ನೀವು ದುಡ್ಡು ಕೊಡೋದು, ನಾವು ಕೆಲಸ ಮಾಡದೆ ಹಾಗೆ ಸುಮ್ಮನೆ ಮಲ್ಕೊಂಡೋದು, ದುಡ್ಡೊಂದೇ ಮನೆಗೆ ತಗೊಂಡು ಹೋಗ್ಬಿಟ್ಟು ಊಟ ಮಾಡ್ಕೊಂಡು ತಿಂದರೆ ಏನು ಪ್ರಯೋಜನ? ನೀವು ಕೊಟ್ಟಿರೋ ಹಣಕ್ಕೆ ಏನು ಬೆಲೆ ಇದ್ದಂಗಾಯ್ತು? ಹೋಗ್ಲಿ ಬಿಡಿ. ಹಾಂ, ಮೂಟೆ ಇಟ್ಬಿಟ್ಟು ಬರ್ತೀನಿ. ಅದು ಹೆಣ್ಮಕ್ಳು ಕೂತ್ಕೊಂಡು ಕತೆ ಹೊಡಿತಾವ್ರೆ, ಏನು ಮಾಡ್ತಾವ್ರೆ ಅಂತ ನೋಡ್ತೀನಿ.
ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದೊಂದಿಗೆ ಈ ಗಿರ್ಜವ್ವ ಮತ್ತೆ ಬರ್ತಾಳೆ. ಧನ್ಯವಾದಗಳು.